ಓಂ ಶಾಂತಿ. ಇನಿ 10 ತಾರೀಕು ಡಿಸೆಂಬರ್. ಶಿವಪರಮಾತ್ಮನ ಮಹಾವಾಕ್ಯನು ಕೇನುಗ. ಮಧುರ ಜೋಕುಲೆ, ಪರಮಾತ್ಮನಿ ಪನ್ಪೆರ್ ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ. ಪಂಡ ನಮ್ಮ ಒವ್ವೇ ವಿಚಾರ ಉಪ್ಪು, ಒವ್ವೇ ವಿಷಯ ಉಪ್ಪು, ಒವ್ವೇ ಕರ್ಮ ಉಪ್ಪು, ಒವ್ವೇ ಉಪ್ಪು, ನಮ್ಮ ಬೊಕ್ಕೊರಿಯಗ್ ಪನ್ಪಿನೆರ್ದ್ ದುಂಬು ಅವೇನು ನಿಕುಲು ನಿಕುಲು ಫಸ್ಟ್ಗೆ ಮನ್ಪುಲೆ, ನಿಕುಲು ಅಭ್ಯಾಸ ಮನ್ಪುಲೆ, ನಿಕುಲು ಫಸ್ಟ್ ಅಂಚ ಆಲೆ, ನಿಕುಲು ಆ ಸ್ಥಿತಿ ಉಪ್ಪುಲೆ, ಇತದು ಬೊಕ್ಕೊರಿಯಗ್ ಪನೋಡು ಅಂದು ಪನ್ಪೆರ್. ಐತ ಅರ್ಥ ಅಂಚ ಅದುಪ್ಪುಂಡು. ಫಸ್ಟಿಗೆ ನಿಕುಲು ಆತ್ಮತೆ ನೆಟ್ಟಂದಾಣಗ ಆತ್ಮ ಅಭಿಮಾನಿ ಆಪಿನಂಚಿನ ಪರಿಶ್ರಮ ನಿಕುಲು ಬಲೆ, ಬೊಕ್ಕ ಬೊಕ್ಕೊರಿಯಗ್ ಪನ್ಲೆ. ತನನು ತಾನು ಆತ್ಮಾಂದು ಎನ್ನದು ಬೊಕ್ಕ ಕುಡೊಂಜಿ ಆತ್ಮೊಗು ಯಾನ್ ಜ್ಞಾನ ಕೊರೊಂದುಲ್ಲೆ ಅಂದ್ ಪಂದ್ ಎನ್ನಲೆ ಕೊರ್ಲೆ ಪನ್ಪೆರ್. ಅಪಗ ಜ್ಞಾನ ತಲ್ವಾರಡ್ ಆ ಶಕ್ತಿ ಆಟೋಮೆಟಿಕ್ ಆದ್ ಬರ್ಪುಂಡು. ತಾನಂಚ ಇಜ್ಜಂದೆ ಬೊಕ್ಕೊರಿಯಗ್ ಪಂಡುದು ತಾನ್ ಅವೆನ್ ಅಭ್ಯಾಸ ಮಲ್ಪುಜಿ. ಎಡ್ಡೆ ಕೆಲಸೊಲೆನ್, ಎಡ್ಡೆ ವಿಚಾರೊಲೆನ್, ಎಡ್ಡೆ ವಿಷಯಲೆನ್, ಎಡ್ಡೆ ಪಾತೆರುಣೆನ್ ಅವೆನ್ ಯಾನ್ ಮಲ್ಪುಜಿ, ಬೊಕ್ಕೊರಿಯಗ್ ಪನೊಂದುಪ್ಪುವೆ. ದಾದಾಂಡಲ ಒಂಜಿ ಪ್ರಯೋಜನ ಉಂಡೆ ಅಕ್ಲೆಗ್? ದಾದಾಂಡಲ ಐತ ಅಸರ್ ಪೋಪುಂಡ? ಇಜ್ಜಿ. ಅಂಚೆನೆ ತಲವಾರು ಉಪ್ಪುಂಡು, ತಲವಾರು ಇತ್ತದು ಐಟ್ ಶಕ್ತಿ ಇಜ್ಜಿ, ಆ ಹರಿತ ಇಜ್ಜಿ, ಅವು ಪರ್ತೆ ಇಜ್ಜಿ. ತಲವಾರು ಉಂಡು, ಪರ್ತೆ ಇಜ್ಜಿ, ದಾದಾಂಡಲ ಯೂಸ್ ಉಂಡೆ? ಇಜ್ಜಿ. ಆ ತಲವಾರುಡು ಪರ್ತೆ ಬರೋಡುಂದಾಣಗ ಫಸ್ಟಿಗೆ ಯಾನ್ಲ ಆತೆ ಪರಿಶ್ರಮ ಬರೋಡು. ಬತ್ತಂಡ ಅಭ್ಯಾಸ ಮಲ್ತೊಂದುಪ್ಪೊಡು. ಅಪಗ ಮಾತ್ರ ನಮಕ್ ಯಾನ್ ಪಂಡದ ಶರೀರಧಾರಿ, ಯಾನ್ ಶರೀರಧಾರಿ ಎನ್ನೊಂದು ಯಾನ್ ಬೊಕ್ಕೊರಿಯಗ ಆತ್ಮಜ್ಞಾನ ಕೊರುಂಡ ಒಡೆಗ್ ಕೇನೇರೆ ಸಾಧ್ಯ, ಏತ್ ಪೋಯೆರೆ ಸಾಧ್ಯ ಉಂಡು ಆಮೇಕ್? ಯಾನ್ಲ ಶರೀರಧಾರಿ ನನಗ ಬೊಕ್ಕೊರಿಯನ್ನ ತೂನಗ ಯಾನ್ ಶರೀರಧಾರಿನ ದೃಷ್ಟಿಡಿ, ಶರೀರಧಾರಿನ ವಿಚಾರೊಡೆ, ಶರೀರಧಾರಿನೇ ವೇಟು ತೂವೊಂದುಪ್ಪುವೆ. ಅವೇ ಯಾನ್ ಆತ್ಮ ಅಂದ್ ಪನ್ಪಿನ ಅಭ್ಯಾಸ ಮಂತೊಂದಿತ್ತಂಡ ಎದುರುಡು ಬತ್ತಿನಲ್ಲ ಆತ್ಮ ಅಂದ್ ಪನ್ಪಿನ ಬರ್ಪುಂಡು. ಅಪಗ ನಮಕ್ ಪರಮಾತ್ಮನ ಈ ಜ್ಞಾನ, ಆ ಆತ್ಮಜ್ಞಾನ, ಈ ಆತ್ಮ ಅಂದ್ ಪನ್ಪಿನ ಆ ಜ್ಞಾನನ ಐಕ್ ಕೊರಿಯೆರೆ ಅವು ಆತು ಖುಷಿ ಪಡ್ಪುಂಡು, ಆತು ಖುಷಿ ಪಡ್ಪುಂಡು. ಏತೆ ಬೇನೆ ಬೆಸರಿ ಬೈಟೆ ಉಪ್ಪಡವು ಆತು ಖುಷಿ ಪಡ್ಪುನವೇನು ಕೇನ್ನಾಗ. ಅಪಗ ಐಕ್ ಪನ್ಪೆರ್ ಭಗವಂತೆ, ಫಸ್ಟ್ ಈ ಆಯರೆ ಮೆಹನತ್, ಈ ಆಯರೆ ಪರಿಶ್ರಮ ಬಲ, ಬೊಕ್ಕ ಬೊಕ್ಕೊರಿಯಗ್ ಪನ್ಲ ಅಂತ. ಬೊಕ್ಕ ಈ ಸಂಗಮ ಯುಗತ್ತ ರಡ್ಡ್ ಒಂಜಿ ರಡ್ಡ್ ವಿಚಾರ ಪಂಡ ಆತ್ ನಮ ಪರಿಶ್ರಮ ಮಂತಂಡ ಸತ್ಯಯುಗತ್ತ ಸಿಂಹಾಸನದ ಮಾಲೀಕೆರಾಯರ ಸಾಧ್ಯ ಉಂಡು ಪನ್ಪೆರ್. ಉಂದು ಸಂಗಮ ಯುಗ. ನಮ್ಮ ಸಂಗಮ ಯುಗಟ್ಟು ಏತ್ ನಮ್ಮ ಪರಿಶ್ರಮ ಮನ್ಪ ಪರಮಾತ್ಮ ನೆನಪು ಮಂತದ ಆರ್ನ ಪೂರೆನ ಪ್ರಾಪ್ತಿ ಮಂತೊನ್ನಾತ್ ಅವು ಸತ್ಯಯುಗದ ಪ್ರಾರಬ್ಧ ಆಪುಂಡು. ಅವು ಪಂಡ ದುಃಖ ಬೊಕ್ಕ ಸುಖ, ನಿಂದೆ ಬೊಕ್ಕ ಸ್ತುತಿ. ತುಲೆ ದುಃಖ ಬೊಕ್ಕ ಸುಖ, ದುಃಖ ಅನಗ ಉಂದು ಆಪಿನಿ, ಸುಖ ಅನಗ ಕೂಡ ದುಃಖನು ಮಾತ ಅಂಚತ್ ಸುಖ ದುಃಖ ಬೊಕ್ಕ ನಿಂದೆ ಏರ್ಲ ನಿಂದೆ ಮನ್ಪುವೆರ್ ಉಲ್ಟ ಸುಲ್ಟ ಪಾತೆರುನ ಪತ್ತುನ. ಬೊಕ್ಕ ಕೆಲವೆರ್ ಸ್ತುತಿ ಮನ್ಪುನ ಖುಷಿ ಆಪಿನಿ, ನಿಂದೆ ಮನ್ಪುನ ದುಃಖ ಆಪುನಿ, ಬೇಜಾರಾಪಿನಿ, ಅತ್ರ ಮೂಡ್ ಅಪ್ಸೆಟ್ ಆಪಿ. ಅಂಚತ್ ಪರಮಾತ್ಮೆ ತೂಲೆ ಏತ್ ಪೊರ್ಲುಡು ನಮಕ್ ಪಾಯಿಂಟ್ ಪಾಯಿಂಟ್ಲ ನಮಕ್ ಎಂಚ ಮನ್ಪೊಡು ಎಂಚ ಉಪ್ಪೊಡು ಐಕ್ ಎಂಚಿನ ಮಲ್ಪೊಡು ಪಂಡದ್ ಅವೆಲ್ಲ ನಮಕ್ ಕೊರ್ಪೆರ್. ಆತ್ ಸುಲಭ ಮಲ್ಪುವೆರ್. ಅರೆಗ್ ಗೊತ್ತುಂಡು ನಮ ಶರೀರ ಪಂಡ ನಮ್ಮ ಶರೀರನೇ ಆನಂದಿ ಎನ್ನೊಂದು ಏತೋ ಜನ್ಮ ಜನ್ಮಾಂತರಡು ನಮ್ಮ ಪಾತ್ರಲೇನ್ ಮಲ್ತೊಂದು ಬೈದ ಆತ್ ಸುಲಭ ಇಜ್ಜಿ ಜೋಕ್ಲೆಗ್. ಐಕೋಸ್ಕರ ಆರ್ ಮಾತ ನಮೂನೆಡ್ ಏತ್ ನಮೂನೆಡ್ ಆಪುಂಡು ಆತ್ ನಮೂನೆಡ್ ನಮಕ್ ಮಸ್ತ್ ಸುಲಭ ಸರಳ ರೀತಿಡ್ ನಮಕ್ ಈ ಶಿಕ್ಷಣನು ಕೊರೊಂದುಲ್ಲೆರ್. ದುಃಖ ಸುಖ ನಿಂದ ಸ್ತುತಿಟ್ನ ಸಮಾನ ಸ್ಥಿತಿಟ್ ಉಪ್ಪೊಡು ಅಂಚ ಮನ್ಪುನಂಚಿನ ಪರಿಶ್ರಮ ಬಲ್ಲೆ. ಏರ್ಲ ಒಂಜಿ ಉಲ್ಟ ಸುಲ್ಟ ಪಾತೆರಿಯೆರ್ ಅತ್ರ ಕೋಪ ಮಲ್ತೆರ್ ಆಂಡ ನಿಕುಲು ಚುಪ್ಪು ಉಪ್ಪುಲೆ, ಶಾಂತ ಉಪ್ಪುಲೆ ನಿಕುಲು. ಅಪಗ ದಾದ ಆಪುಂಡು ನಿಕುಲು ನಿಕಲ್ನ ಮೋನೆದ ಚಪ್ಪಾಳೆನ ತಟ್ಟೊಚ್ಚಿ ಪನ್ಪೆರ್. ಇತ್ತೆ ಏರ್ಲ ಒಂಜಿ ಪಂಡಂಡ ಪತ್ತು ನಮ ವಾಪಸ್ ಪಂಡಂಡ ನಮ್ಮ ಚಪ್ಪಾಳೆ ಬೂರೊಂದೇ ಉಪ್ಪುಂಡು ಮೋನೆ ಹಿಡ್ದು ಬಾಯಿಡ್ದು ಅತೆ. ಸೊ ಅವೆನ್ ಶಾಂತವಾದ ನಮ್ಮ ದೀಂಡ ಪನ್ಪಿನ ಏತ್ ಪನ್ಪೆ ಏತ್ ಪೊರ್ತು ಪನ್ವೆ ಶಾಂತ ಆಪೆ ಆಯ್ಲ. ಅವೇನು ಭಗವಂತೆ ಪನ್ಪೆರ್ ನಿನ್ನ ಮೋನೆದ ಚಪ್ಪಳೆನ್ ಉಂತಲ ಪನ್ಪೆರ್. ಬೊಕ್ಕ ದೃಷ್ಟಿನ್ಲ ನಮ್ಮ ಈತ ಆತ್ಮೀಯ ದೃಷ್ಟಿ ಮಂತೊಂಡ್ಲೆ ಪನ್ಪೆರ್. ಕ್ರಿಮಿನಲ್ ದೃಷ್ಟಿ ಉಪ್ಪೆರೆ ಬಲ್ಲಿ ಆತ್ಮೀಯ ದೃಷ್ಟಿ ಉಪ್ಪೊಡು ಪನ್ಪೆರ್. ದಾಯೆ ಪಂಡ ನಮ್ಮ ನಮ್ಮ ಸೋದರತ್ವವಾದ ಆ ಸೋದರತ್ವದ ಉಪ್ಪೊಡು, ಆ ಪ್ರೀತಿ ಉಪ್ಪೊಡು, ಆತ್ಮೀಯ ಪ್ರೀತಿ ಉಪ್ಪೊಡು, ಪ್ರತಿಯೊರಿಯಡಲ ಆತ್ಮೀಯ ಪ್ರೀತಿ ಉಪ್ಪೊಡು ಪನ್ಪೆರ್. ಅಪಗ ಐಟ್ ನಮಕ್ ದಾದ ಆಪುಂಡು, ನಮಕ್ ಐಟ್ ಮಸ್ತ್ ಕಂಫರ್ಟೇಬಲ್ ಆಪುಂಡು, ಮಸ್ತ್ ನಮ ಫ್ರೀ ಆಪ. ಏರೆಗ್ ಏರೆಡ್ದಲ ಪೋಡಿಗೆ ಕುಡೊಂಜಿ ನನೊಂಜಿ ಆ ಚಿಂತೆ ಈ ಚಿಂತೆ ಬೊಕ್ಕೊಂಜಿ ನನ ಅವು ಓಲ ಬರ್ಪುಜಿ, ಒವ್ವೆ ವಕ್ರದಷ್ಟು ಬರ್ಪುಜಿ ಅಲ್ಪ, ವಕ್ರ ವಿಚಾರಲು ಬರ್ಪುಜಿ ಅಲ್ಪ. ಇತ್ತೆ ಒಂಜೇ ಇಲ್ಲಡೆ ನಮ ಒಟ್ಟೊಟ್ಟಿಗೆ ಇತ್ತಿನಕುಲು ಅಣ್ಣ ಅಕ್ಕ ತಂಗಿ ಅಂಚ ಅಪಗ ನಮಕ್ ಆ ದೃಷ್ಟಿ ಬರ್ರೆ ಸಾಧ್ಯ ಉಂಡೆ. ಆದ್ರೆ ನಮ್ಮ ಅಂಚ ಒಪ್ಪುವನ ಏತ್ ಫ್ರೀ ಆದುಪ್ಪು ಏರೇರ್ದು ಏರೆಗ್ಲ ಪೊಡಿಗೆ ಏರೇರ್ದು ಏರೆಗ್ಲ ಒಂದು ಇಜ್ಜಿ ಆತ ಸೇಫ್ಟಿ. ಅಂಚನೆ ನಮ್ಮ ಜಗತ್ತೆಲ್ಲ ಎನ್ನೊಂದು ನಮ್ಮ ನಮ್ಮ ದೃಷ್ಟಿನ ಬದಲಿಸೊಂದು ಪೋಯಡ ಪಾತೆರುನಾಡು ತೂಪಿನಾಡು ಆತಿರ ಮಲ್ಪುನ ಕರ್ಮೊಡಾಡು ಅಪಗ ಇಡೀ ಜಗತ್ತೇ ನಮ್ಮ. ಅಪಗ ಅಲ್ಪ ಇತ್ತಿನ ಆತ ಸೇಫ್ಟಿ ಬೊಕ್ಕ ದಾದ ಬೊಕ್ಕ ಒಯ್ಕ್ ಪೋಡಿಯೋಡು ದಾಯಿ ಪೋಡಿಯೋಡು ಅಂಚ ಪನ್ಪೆರ್. ಐಕೋಸ್ಕರ ನಿಕುಲು ನಿಕುಲೇನ ಆತ್ಮದ ಆತ್ಮಾಂದು ಎನ್ನದು ಆತ್ಮದ ಜ್ಞಾನನು ನಿಕುಲೆಗ್ ನಿಕುಲೇ ಆತ್ಮದ ಜ್ಞಾನನು ಕೊರ್ಲೆ ಎಂದು ಪನ್ಪೆರ್.
ಏತ್ ಆತ್ಮ ಅಭಿಮಾನಿ ಮಲ್ ಆಯೆರೆ ನಿಕುಲು ಪರಿಶ್ರಮ ಬರ್ಪರ ಆತ್ ಸತ್ಯಯುಗದ ತಖ್ತ್ ಪಂಡ ಆ ಸಿಂಹಾಸನದ ಮಾಲೀಕ ಆಯೆರೆ ಆವೊಂದು ಪೋಪರು. ಸಂಪೂರ್ಣ ಪವಿತ್ರವಾದ ಏರ್ ಆಪೆರ ಅಕುಲೇ ಗದ್ದಿನಶೀನ್ ಪನ್ಪೆರ್. ಸಿಂಹಾಸನದಾರಿಲು ಪಂಡದು ಭಗವಂತೆ ಪನ್ಪೆರ್. ಎಂಚ ಇತ್ತಂಡ ಎಂಚ ಆಪುಂಡು, ಎಂಚ ಇತ್ತಂಡ ಅಕಲ್ನ ಪದವಿ ಎಂಚ ತಿಕ್ಕೊಂದು ಪೋಪುಂಡು, ಅಕಲ್ನ ಗಾಯನ ಎಂಚ ಆಪುಂಡು, ಅಕಲ್ನಿಗೆ ಅಕಲ್ನ ಮಹಿಮೆ ಎಂಚ ಆಪುಂಡು, ಅಕುಲು ಎಂಚ ಯೋಗ್ಯ ಪೂರ ಭಗವಂತೆ ಪನ್ಪೆರ್. ಅಂಚೆನೆ ಧಾರಣೆ ಬಿಂದೂರಿಟ್ಟು ಗಾಯನ ಬೊಕ್ಕ ಪೂಜನಾಗ್ ಯೋಗ್ಯ ಆಪಿನಕುಲೆ ಆಧ್ಯಾತ್ಮಿಕ ಆವಡು. ಏರೆಗ್ ಏರ್ ಆಧ್ಯಾತ್ಮಿಕದ ರುಚಿ ಉಪ್ಪುಂಡು ಅಕುಲು ಅಕುಲು ಗಾಯನ ಬೊಕ್ಕ ಪೂಜ್ಯನಗು ಯೋಗ್ಯರಾಪೆರು ಪನ್ಪೆರು. ಆಧ್ಯಾತ್ಮಿಕದಲ್ಲ ರುಚಿ ಉಪ್ಪುಡು. ಎಂಕ್ಲೆಗ್ ಅಶ್ವ ವರ್ಷ ಆಯಿ ಬೊಕ್ಕ ಎಂಕುಲು ಬರ್ಪ, ಎಂಕ್ಲೆ ಪ್ರಾಯಾನಗ ಎಂಕುಲು ಆಧ್ಯಾತ್ಮಿಕಕ್ಕೂ ಪೋಪ ಇಜ್ಜಿ. ಎಲ್ಯ ಬಾಲೆಡಲ ಐತ ರುಚಿ ಉಪ್ಪುಂಡು. ಅವೇನು ನಮ ನೋಟಿಸ್ ಮಂತದ ಆ ಬಾಲೆಗ್ಲ ನಮ ಐತ ರುಚಿನ ಜಾಸ್ತಿ ಮನ್ಪುನಂಚಿನ ಸಂಸ್ಕಾರ ಕೊರೊಡು. ದಾಯೆ ಪಂಡ ಐತ ಜೀವನಗೂ ಮಸ್ತ್ ಯೂಸ್ ಆಪುಂಡು. ಮಾತ ವಿಷಯಗಳ ಬ್ಯಾಲೆನ್ಸ್ ಆದ್ ದೀವೊನೊಡು ಪ್ರತಿ ಒಂಜೆಲ್ಲ. ಅವೇನು ಪನ್ಪೆರ್. ಆತ್ಮನು ಏತ್ ನಮ ಪ್ಯೂರ್ ಆದ್ ಮಲ್ಪೆರೆ ಸಾಧ್ಯ ಉಂಡು. ಆತ್ಮಾಭಿಮಾನಿ ಆಪಿನಂಚಿನ ಪುರುಷಾರ್ಥ ಮಲ್ಪೊಡು, ಪರಿಶ್ರಮ ಮನ್ಪೊಡು. ಬೊಕ ಮನ್ಮನಾಭವತ ಅಭ್ಯಾಸೊರ್ದು ಮಸ್ತ್ ಖುಷಿ. ಮನಿ ಮನ್ ಮನ್ ಬುದ್ಧಿನ ಸಮೇತ ಮನಿ ಮನ್ನ ಪರಮಾತ್ಮಗ ಸಮರ್ಪಣೆ ಅರ್ಪಣೆ ಮಂತೊಂದು ಉಪ್ಪೊಡು. ಐಟ್ ಓಲ ವ್ಯರ್ಥ ವಿಚಾರ ನಡಪೆರೆ ಬಲ್ಲಿ, ಓಲ ಚಿಂತೆ ಬೊರ್ಚಿ, ಚಿಂತನೆ ಮಲ್ತೊಂದು ಉಪ್ಪೊಡು. ಅಪಗ ನಮಕ್ ಅಪಾರವಾಯಿನ ಖುಷಿ, ಆ ಆತ್ಮದ ಖುಷಿ, ಆತ್ಮಿಕ ಖುಷಿ ಬರಿಯರೆ ಶುರುವಾಪುಂಡು. ಪರ್ಮನೆಂಟ್ ಅವು, ಅವು ಟೆಂಪರರಿ ಅತ್ತು. ಸ್ವಯಂ ತನನ ತಾನ ಆತ್ಮ ಅಂದೇನದ ಅಂಚೆನೆ ಬೊಕ್ಕೊರಿಯಡಲ ನಮ ಅವೆನ್ ಪಾತೆರೊಡು. ನಮ್ಮ ಏಕ್ದಮ್ ಆತ್ಮೀಯ ದೃಷ್ಟಿಡ್ ನಮ ಒಪ್ಪೊಡು. ಇನಿತ ವರದಾನ ಆದುಂಡು ಮಾಸ್ಟರ್ ರಚಯಿತೆ, ಪರಮಾತ್ಮೆ ರಚಯಿತೆ ಅಂಡ ನಮ್ಮ ಜೋಕುಲು ಮಾಸ್ಟರ್ ರಚಯಿತ. ಆ ಸ್ಟೇಜ್ ಇಡ್ದು ಎಂಚಿನ ಅಪದಾಯೆಲ್ಲ ಬತ್ತಂಡಲ ಮನೋರಂಜನೆದ ಅನುಭವ ಮನ್ಪುನ ಜೋಕುಲೆ ಸಂಪೂರ್ಣ ಯೋಗಿ. ತುಲೆ ಯೋಗಿಲೆಗ್ ನಮ್ಮ ಪಿದೆ ಭಕ್ತಿ ಮಾರ್ಗೊಡ್ಲ ನಮ್ಮ ಪನ್ಪ ಯೋಗಿ ಜೀವನ ಪಂಡನೆ ನಿಂದ ಸ್ತುತಿ ದುಃಖ ಸುಖ ಕುಡೊಂಜಿ ನನೊಂಜಿ ವಿಜಯ ಪರಾಜ ಎಂಚಿನ ಇತ್ತಂಡಲ ನಮ್ಮ ಅವೇನ ದಾದ ಮನ್ಪ ಅಕುಲು ಈಕ್ವಲ್ ಆದ್ ಬ್ಯಾಲೆನ್ಸ್ ಆದ್ ತೂಪೆರ್. ಅಕುಲು ಓಲ ಜಾಸ್ತಿ ಇಂದುಲ ಆಪುಜೆರ್, ಐಟ್ ದುಃಖಿಲ ಆಪುಜೆರ್, ಒಂಜೇ ಲೇಖಂತಿನ ನೆಟ್ ತೂಪೆರ್. ಓ ಮೈನಸ್ ಆಂಡಲ ನನ ಮೈನಸ್ ಆಂಡ ನನ ಬರ್ಪಿನ ಪ್ಲಸ್ ಪಂಡದು ಐಕ್ ಅಕುಲು ಟ್ರಾನ್ಸ್ಫರ್ ಮಂತಿಲೆಕ ಅಂಚಿನ ವಿಚಾರನು ಅಕುಲು ಮಲ್ಪೆರ್. ಸೆಕೆಂಡೆಡ್ ಸೆಕೆಂಡೆಡ್ ಐಟ್ ಓಲೊಂದು ಇಜ್ಜಿ ಮನೋರಂಜನೆ.
ಹಾಂ, ನಮಲ ಪನ್ಪತೆ ಎಂಚಿನ ಆಂಡಲ ಕಲ್ಯಾಣಕಾರಿ, ಎಂಚಿನ ಆಂಡಲ ಕಲ್ಯಾಣಕಾರಿ. ಆ ಸ್ಪಾಟ್ಡ್ ನಮಕ್ ಆ ಒಂಜಿ ಸಮಯಡ್ ನಮಕ್ ಅವು ಮೈನಸ್ ತೋಜು, ಅತ್ರ ನಮಕ್ ಒಂಚೂರು ಬೇಜಾರಾವು, ಅತ್ರ ಕುಡೊಂಜಿ ನನೊಂಜಿ ನಮ ಮಿತ್ ಏರುಪೇರು ಆಯೆರೆ ಸಾಧ್ಯ ಉಂಡು. ಆಂಡ ಐತ ವೆರಿ ನೆಕ್ಸ್ಟ್ ಡೇ ಐಟ್ ಕಲ್ಯಾಣ ಉಂಡು. ಸೊ ಅವೇನು ನಮ ವಿಚಾರ ಮನ್ಪೊಡು. ಮಾಸ್ಟರ್ ರಚಯಿತನ ಸ್ಟೇಜಿಡ್ ದ ಸ್ಥಿತಿಟ್ ಇತ್ತಂಡ ಅಪಗ ಏತು ಮಲ್ಲ ಮಲ್ಲ ಅಪದಾಯಲ ಬತ್ತಂಡ ಐನ್ ಮನೋರಂಜನ ದೃಶ್ಯಡು ನಮ ಅನುಭವ ಮಲ್ಪೆರೆ ಆಪುಂಡು. ಇತ್ತೆ ಮಹಾಪರಿವರ್ತನೆದ ಆಪದಾಯ ಬತ್ತುಂಡಲ ಅಪಗ ನಮ ನೆಕ್ಸ್ಟ್ ನಮ ಎನ್ನುವ ಮಹಾಪರಿವರ್ತನೆ ಆಂಡಲ ನೆಕ್ಸ್ಟ್ ದಾದ ಆಪುಂಡು, ಐರ್ದ್ ಕಡೆ ಆಪುಂಡೆ ಇಜ್ಜಿ. ಮಹಾಪರಿವರ್ತನೆ ಆಪಿನೇ ಸ್ವರ್ಗದ ಗೇಟ್ನ ಓಪನ್ ಮನ್ಪೆರೆ. ಅಪಗ ಐತ ಸಾಧನೆ ಅವು. ಅಂಚಂಡ ಅಂಚ ಎನ್ನದು ನಮ ಒವೇ ಪ್ರಕಾರದ ಎಲ್ಯಾಡ ಮಲ್ಯಾಡ ಸಮಸ್ಯೆ ಆಡ ಆಪದಾಯಲಾಡ ಮನೋರಂಜನದ ರೂಪೊಡು ನಮ ತೋಡು. ಅಯ್ಯೋ ಅಪ್ಪ ಅಮ್ಮ ಅಯ್ಯೋ ಆ ಓ ಪನೊಂದು ನಮ ಉಪ್ಪುನ ಬದಲ ಅವೇನು ನಮ ದೆತುದು ದುಃಖೊನ್ಲ ಸುಖತ ರೂಪದ ಅನುಭವ ಮಲ್ಪೊಡು. ದುಃಖ ಸುಖತ ನಾಲೆಜ್ ನಮಡ ಉಪ್ಪುಂಡು, ಆ ಪ್ರಭಾವಗು ಬೂರಿಯರ ಬಲ್ಲಿ. ದುಃಖೊನ್ಲ ನಮ ಆ ದುಃಖದ ಆ <clears throat> ದುಃಖೊನ್ಲ ನಮ ಬಲಿಹಾರಿ ಮನ್ಪೊಡು. ಒಯ್ಟ್ ಸುಖತ ದಿನ ಆ ಬರೊಂದುಂಡು ಪಂದ್ ಅರಿವು, ಅಂಚಿನ ಅರಿವು ಅಂಚಿನ ಸಮಜ್ ನಮಡ ಉಪ್ಪೊಡು. ಅಪಗ ನಮ ಸಂಪೂರ್ಣ ಯೋಗಿಲು ಒಂದು ಪನೊಲಿ. ಅಂಚೆನೆ ದಿಲ್ ತಖ್ತ್ ಹೃದಯ ಸಿಂಹಾಸನನು ಬುಡ್ದು ನಮ್ಮ ಸಾಧಾರಣ ಸಂಕಲ್ಪ ಮಲ್ತಾಡ ಅರ್ಥ ಅಂಚ ಅಂಚ ಪಂಡ ಅರ್ಥ ಪಂಡ ನಮ ಭೂಮಿಗೆ ಕಾರ್ದಿಲೆಕ ಕೆಸರಿಗೆ ಕಾರ್ದಿಲೆಕ ಇತ್ತೊಂಜಿ ಪಲ್ಲಕ್ಕಿಡ್ ಪೋವೊಂದುಲ್ಲೆರ್ ಆಂಡ ಬುದ್ಧಿ ಪೂರ ತಿರ್ತುಡೆ ಉಂಡು ಕೆಸರುಡೆ ದಾದ ಪ್ರಯೋಜನ ಅತೆ. ಅಂಚೆನೆ ಪರಮಾತ್ಮನ ಹೃದಯ ಸಿಂಹಾಸನೊಡು ಕುಲ್ಲಾವೊಂದುಲ್ಲೆರ್ ನಮನ್ ಕುಲ್ಲಾದೆರ್. ನಮಕ್ ತಿರ್ತು ಅತಿ ತಿರ್ತುಡು ತಿರ್ತುಡು ದಾದ ಉಂಡು ಪನ್ಪಿನ ಕೆಸರುದ ನಮಕ್ ವಿಚಾರ ಅಗತ್ಯ ಇಜ್ಜಿ. ಅವೇನು ಪರಮಾತ್ಮೆ ಎಚ್ಚರ ಕೊರೊಂದುಲ್ಲೆರ್. ವಿಚಾರ ಮನ್ಪುಗ. ಓಂ ಶಾಂತಿ.